ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ನಿಮ್ಮ ಪ್ರೀತಿಯ Bayalu sime hudugi. Welcome to new vlog. ನೀನು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಎಡಗಡೆ ಕಾಣುವ ಬೆಲ್ಲೈಕನ್ನು ಕ್ಲಿಕ್ ಮಾಡೋದ್ರ ಮೂಲಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನಾನು ಕುರಿಯೆಲ್ಲ ಎಬ್ರಿಸ್ಕೊಟ್ಟೆ ಅಣ್ಣಯ್ಯಗೆ. ಎಡೆಕುಂಟೆ ಹೊಡೆಯಕ್ಕೆ ಬಂದಿದ್ದಾರೆ, ಅದಕ್ಕೆ ಹೋಗ್ತೀನಿ ಇವಾಗ ಕೆಳಕ್ಕೆ. ತಿರ್ಗಾ ನಮ್ಮ ತೊರ್ಗಡ್ಡೆ ನೆಲದಾಗಳ ಆಲ್ರೆಡಿ ಹೊಡ್ಕೊಂಬಂದ್ರು. ಇದು ಎರಡನೇ ಸಲ ನಾವು ಎಡೆಕುಂಟೆ ಹೊಡ್ಸ್ತಿರೋದು. ನಮ್ಮ ದನಗಳಿಗೆ ಇನ್ನೇನು ಮೆಕ್ಕೆಜೋಳ ಶಪ್ಪೆ ಹಾಕಿತ್ತು ಅಣ್ಣಯ್ಯ, ತಿಂತದವೆ, ಅಲ್ಲೇ ಖಾಲಿ ಮಾಡಿದಾವೆ, ಎಲ್ಲ ಗಂಟು ಕಡಿತವೆ. ನಾನು ಬಂದು ಹಾಕ್ತೀನಿ, ಅಲ್ಲಿವರೆಗೇನು ಹಾಕಲ್ಲ. ನಮ್ಮ ಸುವಿನೂ ಬರ್ತಾನೆ. ಡೋಮು ಬಾ, ನಮ್ಮ ಡೋಮುನು ಬರ್ತಾನೆ ಸ್ನೇಹಿತರೆ. ನೋಡಿ ಬಂದ, ಕುಕ್ಕಕ್ಕೆ ಹೋಗ್ತಾವೆ ಆಟೆ ಅಂತೂ. ಬಾ ಡೂಮು, ಇವಾಗ ಹೋಗ್ತೀವಿ ನಾನು ಜುವಿ ಡೂಮು. ಬರೋ ಕಂದಮ್ಗಳ. ಸ್ನೇಹಿತರೆ, ನನ್ನ ಜೊತೆಗೆ ನಮ್ಮ ಬ್ಲ್ಯಾಕಿ ಅಮ್ಮನೂ ಬರ್ತಿದ್ದಾಳೆ ನೋಡಿ. ಏನೇ ನೀನು ಬರ್ತೀಯ? ಇಷ್ಟು ದಿನ ಇರಲಿಲ್ಲ, ಜಾ ಎಲ್ಲೋ ಹೋಗಿದ್ಲು. ಅಂದರೆ ನಾಯಿ ನನ್ನ ಜೊತೆಗೆ ಸಿಗಕ್ಕಾಗ್ತಿರ್ಲಿಲ್ಲ ಪಾಪ, ಅದಕ್ಕೆ ಇನ್ನೇನು ಇವಾಗ ಹೋಗ್ತೀವಿ. ಬರ್ರ ನಡೀರ ಹೋಗೋಣ. ಬಾಜು ಬಾ ಡುಮು. ನಮ್ಮ ಜುವಿ ಬಂದ ಪಾಪ. ಹೊಡೋದು ನೋಡಿದರೆ ಒಂದು ಖುಷಿ ಆಗುತ್ತೆ ನೋಡಿ, ಅಲ್ಲಿ ಹೋಗಕತ್ತೆ ಅದು. ನಾನು ಹೋಗ್ತೀನಿ ಸ್ನೇಹಿತರೆ. ನೋಡಿ ನಮ್ಮ ಬ್ಲಾಕಿ ಅಮ್ಮ ಎಷ್ಟು ದಿನ ಆಗಿತ್ತ ಗೊತ್ತಿಲ್ಲ. ಎಡೆಕುಂಟೆ ಹೊಡಿಯಕ್ಕೆ ಬಂದಿದ್ದಾರೆ ನಮ್ಮ ಚಿಕ್ಕಪ್ಪರು. ಹೊರಗಡೆ ದಾಲೆ ಮುಗಿಸ್ಕೊಂಬಂದಿದ್ದಾರೆ, ಇಲ್ಲೇ ಹೊಡಿತಾರೆ. ಇದೇನು ಸೆಂಟ್ರ್ ಐತೆ ಇವಾಗ, ಎಲ್ಲೆಲ್ಲ ಒಂದು ಹುಟ್ಟಿರುತ್ತಲ್ಲ ಅದೇ ಇನ್ನೇನು ಹಾಂ ಹೋಗುತ್ತಷ್ಟೆ. ಅದಕ್ಕೆ ಎರಡು ಸಾಲು ಹೊಡೆದ್ರೆ ಚೆನ್ನಾಗಿರ್ತವೆ. ಎಷ್ಟು ಚಂದ ಇದಾವೆ ನೋಡಿ ಸ್ನೇಹಿತರೆ. ಇನ್ನೊಂದು ವಿಚಾರ ಅಂದರೆ ನಮ್ಮ ಚಿಕ್ಕಪ್ಪರ್ದು ನೋಡಿ ಎರ್ಸಜ್ಜಿ ನೂರೂರಲ್ಲಿ ಕೊಡ್ಬೋದು, ಅಷ್ಟೊಂದೈತೆ ನಮ್ಮ ಚಿಕ್ಕ ಇವ್ರದ್ದು ಅದು ಎರ್ಸಜ್ಜದು. ನೋಡೋಕ್ಕಾಗಲ್ಲ ಸ್ನೇಹಿತರೆ. ಈ ಸರಿ ಯಾರ್ದು ಮೆಕ್ಕೆಜೋಳ ಅಷ್ಟಕ್ಕಷ್ಟೇ, ಇಲ್ಲೆಲ್ಲ ಸುತ್ತಮುತ್ತ ಇರೋದು ಯಾರ್ದೋ ಒಂದು ಅಷ್ಟೇ. ಇವಾಗ ಇನ್ನೇನು ಇವ್ರು ಬಂದರು, ಅದಕ್ಕೆ ಊಟಕ್ಕೆ ಇಕ್ತೀನಿ ನೋಡಿ. ನಮ್ಮೂರು ಕಂದಮ್ಗಳು ಅಲ್ಲೇ ಇದಾವೆ ಏಕ. ಇವಾಗ ಊಟಕ್ಕೆ ಇಕ್ಕಿ ನೀರು
ಎಲ್ಲಿ ಬೇಡ ಕೊಂಡಾಗ ಅಗಳ ತತ್ತನ್ ಶಿವಣ್ಣಯ್ಯ.
ಅಮ್ಮ, ನೀರು ನಮ್ಮ ಶಿವಣ್ಣ ಚಿಗಪ್ಪ ನೀರು ತರಕತ್ತೈತೆ. ಇವಾಗ ಇವರಿಗೆಲ್ಲ ಇವತ್ತು ಕೆಂಪನ್ ಚಟ್ನಿ ಆಡ್ದದ ಇದು.
ನೋಡಿ ಬರ್ತಾನೆ, ಅವಾಗ ಬರ್ಬೇಕಾಯ್ತು ನೀನು.
ಇವಾಗ ಅದೆಲ್ಲ ಗೊತ್ತಿಲ್ಲ, ಆದ್ರ ಫೀಸ್ ಫೀಸ್ ಕೊಡ್ಬೇಕು. ಹ್ಮ್ ಹೆಂಗಂದ್ರು ಮರ ಹತ್ತಕ್ ಬರುತ್ತಂತಂದು ಹತ್ತದೆ. ಇವಾಗ ಊಟಕ್ಕೆ ಇಕ್ತೀನಿ ಇನ್ನೇನು.
ಈ ಕ್ಯಾಮ್ರಾ.
ಸ್ನೇಹಿತರೆ, ಇನ್ನೊಂದು ಏನು ವಿಚಾರ ಗೊತ್ತಾ?
ಹ್ಞೂ, ಆ ಕಡೆ ಕರ್ಕೊಂಡು ಹೋಗಿ ಹಬ್ಬ ಮೇಲೆ ಬರ್ತಾ ಎಲ್ಲ
ನಮ್ಮ ಶಡೆ ಗಿಡದಾಗೆ ಒಬ್ರು ಹಿಂಗೆಸಿ ಬಂದರು, ದೊಡ್ಡ ಗಿಡದಾಗೆ ನಾವು ಹಸ್ರುಗಾಯಿ ಹಾಕಿದ್ವಿ, ಅವನ್ನ ಒಂದೆರಡು ಕಿತ್ಕೊಂಬಂದಿದ್ದಾರೆ ಸೈಡ್ಸಿಗೆ.
ಯಾವ್ದು ಎಲ್ಲ ಮಳೆ ಬಂದ ಕಿತ್ತ ಗೇಟ್ ಹಾಕ್ಬಿಟ್ಟು ಹೋಗ್ಬಿಟ್ಟು
ಈರುಳ್ಳಿನ ನಮ್ಮ ಅಲ್ಲಿ ಮಾಮರು ಹಾಕಿದ್ರು, ಅಲ್ಲೇ ಕಿತ್ಕೊಂಬಂದ ತೋರ್ಗಡ್ಡೆಗೆ. ಇದು ಸೈಡ್ಸಿಗೆ ಹೆಂಗೆ ಜೋಡಿಸ್ಕೊಂಬಂತಾರ ಅನ್ನೋದು ಇದಕ್ಕೆ ನೋಡಿ.
ಹಾ ಬ್ಲಾಕಿ
ಹಳ್ಳಿ ಕಡೆಗೆ ಪ್ರತಿಯೊಂದು ಎಲ್ಲಾದರೂ ಏನಾದರೂ ಒಂದು ವಸ್ತು ಸಿಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಮ್ಮ ಡೂಮು ಬಂದು ಅಲ್ಲದಾನೆ, ನಮ್ಮ ಬ್ಲ್ಯಾಕ್ ಇಲ್ಲದಾಳೆ, ಸುವಿಯಪ್ಪ ಅಲ್ಲಿ ಬರ್ತದಾನೆ ಕುವರ. ಇವತ್ತೇನು ಮುದ್ದೆ ಖಾಲಿ ಆಗುತ್ತಾ ಇಲ್ಲ ಅಮ್ಮ ಇಷ್ಟ ಮೇಲೆ ಕೊಂಡ್ರೆ?
ಬಸಳೆನ ಕಾಯಿ ತಿನ್ನ ಒಂದು ಒಂದು ಕಾಯಿ ಸೀದಾ ತಿಂದ್ಬಿಡುದಾನೆ. ಇವ್ರು ಇವ್ರಿಗೇನ ಇಟ್ಟಿರ್ಕೊಂಡ್ರಿ ನೋಡಿ ತಿಂದ್ಬಿಟ್ಟು ಕುಟ್ಕೊಂಡು ನಮ್ಮ ಬರತ್ತಿ ಒಂದು ಅರ್ಧ ತಿಂದು ನಾಳೆ ಅರ್ಧ ಕೊಡ್ತಲ್ಲ.
ಒಂದು ಕಾಯಿ ಫುಲ್ಲು
ಹ್ಞೂ, ಏನು ಕಪ್ಪ ಇಡ್ತೀನಿ ತಿಂದು ತಿಂದು ಅವನು ಕೊಡ್ದು ತಿಂದಾಲೆ ಅರಸಿ ಅಂತಾನೆ ಚೆನ್ನಾಗಿ ಅಂತೆಲ್ಲ ಅಭ್ಯಾಸ ಆಗೈತಿ.
ಅಭ್ಯಾಸ ಇತ್ತೇನ ಅದಕ್ಕೆ.
ಎಲ್ಲ ಅಕ್ಕಡಿ ಹಾಕಿದ್ರೆ ಚೆನ್ನಾಗಿತ್ತಮ್ಮ ಇವನು ಅಕ್ಕಡಿ
ಸ್ನೇಹಿತರೆ, ಇನ್ನೇನು ಒಂದು ಮುದ್ದೆ ಉಳ್ದಿತ್ತು, ನಾನು ಅಮ್ಮ ಊಟ ಮಾಡ್ತಾಯಿದ್ವಿ. ಅವ್ನು ಸ್ವಲ್ಪ ಅನ್ನ ಆಯ್ತು, ಅದನ್ನ ಇಟ್ಕೊಂಡು ಊಟ ಮಾಡ್ತೀವಿ. ಇನ್ನೇನು ಇಲ್ಲೇ ಊಟ ಮಾಡಿ ಹೋಗ್ತೀವಿ ಅತ್ತಾಗೆ.
ಹೊರಗಡೆ ಹೋಗೋದು ಅಕ್ಕಡಿ ಗಿಡ.
ಸ್ನೇಹಿತರೆ, ಇನ್ನೇನು ಉಟ್ಕೊಂಡಿದ್ದಾರೆ, ಹೊಡಿತಾರ ಅವ್ರ ಪಾಡಿಗೆ ಅವರು. ನಾನೊಂದು ಸ್ವಲ್ಪ ದೂರ ವಾಕ್ ಹೋಗಿ ಬಂದು ಮೂವರು ಇದ್ದಾರೆ, ಕರ್ಕೊಂಡೋಗಿ ಬಂದು ಮನೆಗೆ ಹೋಗ್ತೀನಿ. ಬರ್ರ, ಚಲೋ ಚಲೋ, ಬೇಗ ನಡೀರಿ, ಬರ್ರಿ ಬರ್ರಿ ಬರ್ರಿ, ಕಮ್ಮ ಬಾ ಬ್ಲಕ್ಕಿ. ಸ್ನೇಹಿತರೆ, ಇನ್ನೇನು ಎಲ್ಲ ಕುರೇಟಿ ಹೊಡೆದಾಕಿದೆ, ಗಬ್ಬ ಎತ್ತು ತೊಳ್ಕೊಬೇಕು ಕೈನ. ನಾನು ಕುರೇಟಿ ಹೊಡೆಯೋ ಹೊತ್ತಿಗೆ ಅಮ್ಮ ಅಕ್ಕಿನೇ ಮಾಡ್ತೀವಿ.
ಮರಿಗಂಗ ಹೂವು ಸತ್ತಿಗ.
ಒಂದು ದಿವಸದವಷ್ಟೇ, ಒಂದು ಸ್ವಲ್ಪ ಮಾಡಿದ್ರೆ ಮುಗೀತು. ಇನ್ನೇನು ಎರಡು ಬಾಕ್ಸ್ನಕ್ಕೂ ತುಂಬ ತುಂಬ ಒಯ್ಕೊಂಡು ಉಳ್ದವನ್ನ ಚೀಲದಾಗ ಕಟ್ಟಿಕ್ತೀವಿ ಅಷ್ಟೇ. ಸ್ನೇಹಿತರೆ, ಇಷ್ಟೊತ್ತಾಗೈತೆ, ಎರಡೂವರೆ ಎರಡು ಮುಕ್ಕಾಲಿಗೆ ಸುಸ್ತಾಗಿ ಕೈ ಕಾಲೆಲ್ಲ ನೋವು ಬಂದಿತ್ತು. ಅದಕ್ಕೆ ಮಕ್ಕೊಂಡು ಮಲ್ಕೊಂಡಿದ್ದೆ ಒಂದು ಜಾವತ್ತಷ್ಟೇ ನಿದ್ದೆ ಬಂದಂಗೆ ಆಯಿತು. ಏನಿಲ್ಲ, ಕೈ ಕಾಲೆಲ್ಲ ನೋವು ಒಂದು ಸ್ವಲ್ಪ ಕಮ್ಮಿ ಆಯಿತು. ಅದಕ್ಕೆ ಇವಾಗ ಮನೆ ಕೆಲಸ ಏನಿದಾವೋ ಅವನ್ನ ಮಾಡ್ತೀನಿ. ಇವೆರಡು ನೋಡಿ ಹೆಂಗೆ, ಇವನಂತೂ ಸುಮ್ಮನೆ ಬಿಡಲ್ಲ, ಅವ್ರ ಅಮ್ಮನಂತೂ ಚೇಷ್ಟೆ ಮಾಡ್ತಿರ್ತಾನೆ ಅವ್ರ ಅಮ್ಮನ ಜೊತೆಗೆ, ಸುಮ್ಮನಿರಲ್ಲ. ಅವ್ರ ಅಮ್ಮ ಹೆಂಗೆ ಸುಮ್ಮನೆ ಇರ್ತಾಳೆ.
ಇವಾಗ ಆ ಮೆಣ್ಸಿನ್ಕಾಯಿ ಅದನ್ನು ಒಳಗೆ ಇಕ್ತೀನಿ. ಇನ್ನೇನು ಮೆಕ್ಕೆಜೋಳನ ಕುರಟ್ಟಿ ಹೊಡೆದಾಕಿದ ಮೇಲೆ ನಾನು ಮಲ್ಕೊಂಡಿದ್ದೆ. ಅಮ್ಮ ಈಗ ಅಕ್ಕಿ ಮಾಡೋಳು ಇಲ್ಲಿ. ಆವಾಗ ಸಾಕಪ್ಪ ಅನ್ನಂಗಾಯ್ತು. ಕೈ ಬೊಬ್ಬೆನೇ ಬಂದೈತೆ ಇವತ್ತು. ಅಲೆ ಇದು ಇಲ್ಲಿತ್ತು, ನೋವು ಹೋಗೈತೆ ಒಂದು ಸ್ವಲ್ಪ. ಕೈಯೆಲ್ಲ ನೋವು ಆಗಿಬಿಟ್ಟದ ಸ್ನೇಹಿತರೆ. ನಮ್ಮವ್ವ ನೋಡಿ ಕೋಳಿ ಮರಿಗಳು, ಕೋಳಿ ಹೊಟ್ಟೆ ಒಳಗೆ ಇಕ್ಕೊಂಡು ಒಂದು ಸ್ವಲ್ಪ ಕಡೆಗದವು, ಒಂದ ಎರಡೋ ಒಳಗೆ ಎಷ್ಟು ಇಟ್ಕೊಂಡದಾಳೆ. ನಮ್ಮ ಸುವಿಯಲ್ಲಿ ಮಕ್ಕೊಂಡದಾನೆ. ಎಷ್ಟದಾವ ಕೋಳಿ ಮರಿ? ಹ್ಞೂ, ಏಳು ಪಾಪು ಮರಿ ಐತೆ. ಒಂದು ಮಾತ್ರ ಇರಲಿಲ್ಲ ಅಷ್ಟ. ಇವಾಗ ಮನೆ ಕೆಲಸ ಏನಾಯ್ತು ಮಾಡ್ತೀನಿ. ಒಂದೆರಡು ಮುಸ್ರೆ ಇದ್ದಾವೆ, ಕಸ ಐತೆ, ಹೊಡೆದು ನಮ್ಮ ಅಣ್ಣ ಬರೋಷ್ಟೊತ್ತಿಗೆ ರೈಟ್ ಇದನ್ನು ಒಳಕ್ಕೆ ಇಕ್ಬಿಡ್ತೀನಿ ಇವಾಗ. ಸ್ನೇಹಿತರೆ, ಕೇಬೇರ್ ಬಂದು ಇದು ಅಂಟ್ರಿಸ್ ಹೋಗಿದ್ದಾರೆ. ಇದು ಏನಂತನೂ ಅರ್ಥ ಆಗಲಿಲ್ಲ ನನಗೆ, ಅದು ಯಾಕೆ ಏನು ಕತೆ ಅಂತಂದು ಈ ಥರ ಅಂಟಿಸ್ ಹೋಗಿದ್ದಾರೆ. ಅದೇನೋ ಬಿಲ್ಲು ಫ್ರೀ ಕೊಟ್ಟದಾರಲ್ಲ, ಅದಕ್ಕೆ ಏನಾನ ಅಂಟಿಸ್ ಹೋಗಿದ್ದಾರೆ ಏನೋ, ರಾಜ್ಯದಿಂದ ಆ ಪಟ್ಟಿ ಬಂದಿತ್ತೇನೋ, ಅದಕ್ಕೆ ಅಂಟಿಸ್ ಹೋಗಿದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ ಇದು..